ಜಿಲ್ಲಾ ನಮ್ಮ ತಾಲೂಕಾ KDP meeting ಇಟ್ಟಿವತ್ತು ನಾವು. ಯಾಕಂದ್ರೆ ಹಲವಾರು ಅಭಿವೃದ್ಧಿಗಳು ಇನ್ನೂ ಕೆಲವೊಂದು ಕಡೆ ನಾವು ನೋಡಿದಾಗ ಗುರ್ತಾಗುತ್ತೆ. ಯಾಕಂದ್ರೆ ನಾ ಕೂಡ ಕ್ಷೇತ್ರದಾಗಿರೋದ್ರಿಂದ ಇವತ್ತು ಸಾಕಷ್ಟು ಮಳೆ ಆಗೈತಿ, ರೋಡ್ಗಳ ಪರಿಸ್ಥಿತಿಗಳು ಕೆಟ್ಟವು, ಆಮೇಲೆ ಹಲವಾರು ಮಂದಿಗೆ ಮನೆ ಬಿದ್ದು ಮತ್ತೂ ತೊಂದರೆ ಆಗಿದೆ. ಇವೆಲ್ಲನೂ ಇವತ್ತು ನಮ್ಮ ತಹಸೀಲ್ದಾರ, ಆಮ್ಯಾಗ ಇಂಜಿನಿಯರ್, ಜಿಲ್ಲಾ ಪಂಚಾಯತ್ ಇಂಜಿನಿಯರ್ಸ್ನ, ಆಮ್ಯಾಗೆ ತಾಲೂಕು ಪಂಚಾಯತ್ ಯೋಜನೆ ಎಲ್ಲ ಕರೆದು ಇವತ್ತು ಮೀಟಿಂಗ್ ಮಾಡತ್ತೀವಿ.
ಸಿಎಂ ಅವರು
ಸರ್, ಈಗಾಗಲೇ ಎಲ್ಲ ಕ್ಲಿಯರೆನ್ಸ್ ಆಗಿ ಜಸ್ಟ್ ಅದೊಂದು ಟೈಗರ್ ಕಾರಿಡೋರ್ ಅಂತ ಹೇಳಿ ಮಾಡಿದ್ರಿಂದ ಟೈಗರ್ ಕಾರಿಡೋರ್ ಅಂತ ಮಾಡ್ಯಾರ. ಆಮ್ಯಾಗ ಅಲ್ಲಿ ನಮ್ಮ ಕೆಲಸ ಕೂಡ ನಡೆಯೋದು ಅಂಡರ್ಗ್ರೌಂಡ್ನೇ ನಡೆಯತ್ತೈತಿ, ಯಾವುದೂ ಅಬೌವ್ the ground ನಡೆಯಂಗಿಲ್ಲ. ಅದಕ್ಕೆ ಕೂಡ ಅವ್ರು ಪರ್ಮಿಷನ್ ಕೊಡೋಕೆ ಭಾಳ ವರ್ಷದಿಂದ ಡಿಲೇ ಮಾಡ್ಕೊಂಡು ಕೂತಾರೆ. ಹೀಗಾಗಿ ನಮ್ಮ ಮೂರು ವರ್ಷ ಆಗೋತು. 3 ವರ್ಷದಿಂದ ಈ ಆಗಬೇಕಾದಂಥ ಕೆಲಸ ಇವತ್ತು ಸ್ಥಗಿತಗೊಂಡೈತಿ. ಯಾಕಂದ್ರೆ ನಮ್ಮ ಭಾಗಕ್ಕೆ ಈಗಾಗಲೇ ನಾವು ಹಲವಾರು ಹೊಸ ಹೊಸ ಕುಡಿ ನೀರಿನ ಯೋಜನೆಗಳನ್ನ ಕೊಡತ್ತೀವಿ. ಆಮೇಲೆ ಈಗ ದೊಡ್ಡ ದೊಡ್ಡ ಯೋಜನೆಗಳು ನಮ್ಮಲ್ಲಿ ಬರೋದ್ರಿಂದ ಕುಡಿ ನೀರಿಗೆ ನಮ್ಗೆ ಸಮಸ್ಯೆ ಆಗೋದ್ರಿಂದ ಇವತ್ತು ನಮ್ಗೆ ಅದು ಅವಶ್ಯಕತೆ ಐತಿ. ಹಾಗಾಗಿ ಮುಖ್ಯಮಂತ್ರಿಗಳು ಬರೆದಂಥದ್ದು ಕೂಡ ಕರೆಕ್ಟಾಗಿ ಐತಿ ಅನ್ನುವಂಥ ಮಾತು ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. ಅಲ್ರಿ ಮಾತಾಡಿದ್ರೈತಲ್ಲ ಅವರು, ಮತ್ತು ಯಾವುದೋ ಒಂದು ಸಮಾಜಕ್ಕೆ ಆ ಥರ ಮಾತಾಡೋದ್ರಿಂದ ಸಹಜವಾಗಿ ಯಾವ ಭಾಗದಾಗ ಕೂಡ ಅತ್ಯಂತ ಪ್ರಬಲವಾದಂಥ ಸಮಾಜ ಅದು.
ಸದ್ಯ ತಪ್ಪು, ಅದೇ ಮಾಡಿದ್ದೆ ತಪ್ಪು.
ಅವ್ರು ಹೆಂಗೆ ಕೇಳ್ತಾರೆ?
ಸಂತೋಷ್ ಹೆಗಡೆ ಅವರು ಹೇಳಿದ್ರು ಸರ್ ಇವತ್ತು.
ಈಗ ಜೆ ಅವರು
ಅಲ್ಲ, ಕೆಲವು ರಾಜಕಾರಣಿಗಳು ಅಂಥವ್ರು ಅದಾರ, ನಾನು ಇಲ್ಲ ಅಂತ ಹೇಳ್ತಿಲ್ಲ, ಅದು ಸತ್ಯ ನೀವು ಹೇಳತ್ತಿದ್ದು. ಯಾಕಂದ್ರೆ ಎಲ್ಲ ರಾಜಕಾರಣಿಗಳು ಹಂಗೆ ಅನ್ನಕ್ಕೆ ಹೋಗ್ಬೇಡ್ರಿ. ಈಗ ನೀವು ಮೀಡಿಯಾದವ್ರು ಒಟ್ಟು ಇಷ್ಟು ಮಂದಿ ಇದ್ದೀರಿ, ಒಳ್ಳೆಯವರು ಅದಿರಿ, ಎಲ್ಲ ನಮ್ಮನೆ ಮಂದಿ ಐತಿ, ಇದು ನಿಮ್ದ್ರಾಗ ಹೋಯ್ತು, ನಮ್ಮದ್ರಾಗ ಹೋಯ್ತು ನಂಗೆ.
ಈ ಯುವ ಪೀಳಿಗೆಗೆ ಒಂದು ಸಂದೇಶ ಕೊಡೋದಕ್ಕೆ ಒಳ್ಳೇದಾಗ್ಬೇಕಂತ ಹೇಳಿದ್ರು.
ಯಾಕಂದ್ರೆ ಒಂದೇ ನಮೂನಿ ಮಂದಿ ಇಲ್ಲ ಎಲ್ಲವರೆಗೂ. ಅಂಥ ಮಂದಿ ನೀವು ಇದು ಹೇಳೋದಂಥ ಸತ್ಯ ಐತಿ, ಅಂಥ ಮಂದಿ ಐತಿ, ಇಲ್ಲ ಅಂತ ಹೇಳಂಗಿಲ್ಲ.
ಯುವ ಪೀಳಿಗೆ
ನಮ್ಮ ಪಕ್ಷದಾಗ ಐತಿ, BJP ಐತಿ, ಎಲ್ಲ ಪಕ್ಷದಾಗ ಇದಾರ ಅವರು.
ಬದಲಾವಣೆ ಆಗ್ಬೇಕಂತ.
ಅಂಥವ್ರು ಬದಲಾವಣೆ ಆಗ್ಬೇಕು. ಅಂಥವ್ರು ಇಟ್ಕೊಳ್ಳಂದ್ರೆ ಪಕ್ಷ ಹಾಳಾಕವು, ಆಮೇಲೆ ಅಭಿವೃದ್ಧಿಗಳು ಕುಂಠಿತಗೊಳ್ತಾವೆ, ಅಭಿವೃದ್ಧಿ ಬಗ್ಗೆ ಕಳಕಳಿ ಇಲ್ಲ ಅಂತ ಅದಾರ ಸಾಕಷ್ಟು ಮಂದಿ. ಅಂಥವ್ರನ್ನೆಲ್ಲ ಇಟ್ಕೊಂಡು ಏನು ನಮ್ಮ ರಾಜ್ಯಕ್ಕೇನು, ನಮ್ಮ ಪಕ್ಷಕ್ಕರೇನು, ನಮ್ಮ ಪಕ್ಷಕ್ಕೂ ಹಿನ್ನಡೆ, ರಾಜ್ಯಕ್ಕೆ ಕೂಡ ಹಿನ್ನಡೆ.
ಸರ್,
ಆಮೇಲೆ ನಮ್ಮ ಜನರು ಕೂಡ ಅದರಿಂದ ವಂಚಿತರಾಕಾರ.
ಶಿಗ್ಗಾವಿ ಟಿಕೆಟ್ ಕಾಂಗ್ರೆಸ್.
ನೋಡ್ಬೇಕು, ಭಾಳ ಮಂದಿ ಕೇಳಾಕತ್ತಾರೆ ರೀ, ಪಕ್ಷ ತೀರ್ಮಾನ ತೊಗೊಳ್ತು. Thank you sir.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.